ಶ್ರೀ ವಾದಿರಾಜರು ಪ್ರಾಣದೇವರ ಒಂದು ಕೃತಿಯನ್ನು ರಚನೆ ಮಾಡುವಾಗ ಹನುಮಂತ ದೊಡ್ಡ ಸಂಗೀತಗಾರ ಎನ್ನುವಂತಹದ್ದನ್ನು ಹೇಳ್ತಾರೆ. ಸಾಗರವನ್ನು ದಾಟಿದ ಧೀರನೋ ಧೀರನೋ ಗಂಭೀರನೋ, ರಾಗತಾಳ ಮೇಳದಲ್ಲಿ ಜಾಣನೋ ಪ್ರವೀಣನೋ, ರಾಗತಾಳ ಮೇಳದಲ್ಲಿ ಜಾಣನೋ ಪ್ರವೀಣನೋ, ಮುದ್ದು ಮುಖದಾತ ನಮ್ಮ ಮುಖ್ಯ ಪ್ರಾಣನಾಥನೋ, ಪ್ರಾಣನಾಥನೋ ನಮ್ಮ ಪ್ರಾಣನಾಥನೋ. ಪೇಜಾವರ ಸ್ವಾಮಿಗಳ ಜೊತೆಗೆ ಹಿಂದಿನ ದೊಡ್ಡವರು ವಾಚನ ಪ್ರವಚನದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಆಗ ಈ ಹಾಡನ್ನು ಹಾಡಿದೆ ನಾನು. ಅವರು ಪ್ರವಚನ ಮಾಡಬೇಕು, ಏನು ಮಾಡ್ತಾರೋ ಅಂತ ನಾನು ಅದನ್ನು ನಿರೀಕ್ಷೆ ಮಾಡ್ತಾ ಇದ್ದರೆ ಅವರೊಂದು ಕಥೆ ಹೇಳಿದರು. ಹನುಮಂತ ಎಂಥ ದೊಡ್ಡ ಸಂಗೀತಗಾರ ಆಗಿದ್ದ ಅಂತ ಹೇಳಿದರೆ, ಜನರನ್ನು ಮೈಮರೆಸುವ ಸಾಟಿ ಇರದ ಅನುಪಮವಾದಂಥ ಹಾಡಿನ ಮೋಡಿ ಪ್ರಾಣದೇವರದ್ದು. ಅದಕ್ಕೊಂದು ಕಥೆ ಹೇಳಿದರು. ಒಮ್ಮೆ ನಾರದರಿಗೆ ಹನುಮಂತ ಯಾವ ಥರ ಸಂಗೀತ ಹಾಡ್ತಾನೆ, ಕಚೇರಿ ಮಾಡ್ತಾನೆ ಕೇಳಬೇಕು ಅಂತ ಒಂದು ಅನಿಸ್ಬಿಡ್ತವ್ರಿಗೆ. ಯಾಕೆಂತ ಹೇಳಿದರೆ ಅವರು ಕೂಡ ನಾದ ಗಾನ ವಿಶಾರದರು. ಹನುಮಂತನನ್ನು ಒಂದು ಸಲ ವಿಚಾರಿಸ್ಕೊಳ್ಬೇಕು ಅಂತ ಅವರಲ್ಲಿ ಹೋದರಂತೆ. ತಮ್ಮ ತಂಬೂರಿಯನ್ನು ಒಟ್ಟಿಗೆ ತಗೊಂಡು ಹೋಗಿದ್ದಾರೆ. ಹನುಮಪ್ಪ, ಬಹಳ ಸಂಗೀತಗಾರಂತೆ ನೀನು, ತುಂಬ ಚೆನ್ನಾಗಿ ಹಾಡ್ತೀಯಂತೆ, ಒಂದು ಚೆನ್ನಾಗಿ ಒಂದು ಹಾಡಿಬಿಡಪ್ಪ, ನಾನು ಒಂದು ಕೇಳಿಬಿಡ್ತೀನಿ. ಹನುಮಂತ ಹಾಡು ಪ್ರಾರಂಭ ಮಾಡಿದರು. ಮಾಡಿದರೆ ಕೇಳಲಿಕ್ಕೆ ಇವರು ಚಕ್ಕಳ ಮಕ್ಕಳ ಹಾಕ್ಕೊಂಡು ಕೂತಿದ್ದಾರೆ. ತಮ್ಮ ತಂಬೂರಿಯನ್ನು ಒಂದು ಕಲ್ಲಿನ ಮೇಲೆ ಇಟ್ಟಿದ್ದಾರೆ, ದೊಡ್ಡ ಬಂಡೆ ಕಲ್ಲು ಅದರ ಮೇಲೆ ಇಟ್ಟಿದ್ದಾರೆ. ಹನುಮಂತ ಹಾಡು ಶುರು ಮಾಡಿದರೆ ಆ ಕಲ್ಲು ಕರಗಿ ಹೋಯ್ತೆ. ಕಲ್ಲು ಕರಗಿತು. ಹನುಮಂತನ ಸಂಗೀತವನ್ನು ಕೇಳಿದರೆ ಕಲ್ಲು ಮಾತ್ರ ಅಲ್ಲ, ವಜ್ರದಂಥ ಕಠಿಣವಾದ ನಮ್ಮ ಹೃದಯವೂ ಕರಗುತ್ತದೆ. ಅಂತಹ ಒಂದು ಮಹಾನುಭಾವವನ್ನು ಹಾಡು ಮುಗಿಯಿತು, ಕಲ್ಲು ಕರಗಿತು, ತಂಬೂರಿ ಅದರ ಒಳಗೆ ಸೇರಿತು. ಗಾಬರಿ ಆಗೋಯ್ತು ಯಾರಿಗೆ? ನಾರದರಿಗೆ. ಮಹಾರಾಯ, ಇರುವುದೊಂದು ಅದಕ್ಕೆ ನನ್ನ ಜೀವನ ತಾಗುವುದೇ ಆ ಒಂದು ತಂಬೂರಿಯಿಂದಾಗಿ, ಅದನ್ನು ನೀನು ಈ ರೀತಿಯಲ್ಲಿ ಕಲ್ಲಿನೊಳಗೆ ಮುಳುಗಿಸಿಬಿಟ್ಟಿದ್ದಿ ಅಂತಂದರೆ, ಯಾಕೆಂತ ಹೇಳಿದರೆ ಇವರು ಗಾಯನ ನಿಲ್ಲಿಸುವಾಗ ಅದು ಗಟ್ಟಿಯಾಗಿ ಹೋಯಿತು ಕಲ್ಲು, ಅದರೊಳಗೆ ಸೇರಿದರೆ ಅದನ್ನು ತೆಗಿಲಿಕ್ಕಾಗಲಿಲ್ಲ. ಕಡೆಗೆ ಇನ್ನೊಮ್ಮೆ ಪ್ರಾರ್ಥನೆ ಮಾಡಿದರಂತೆ ನಾರದರು, ಇನ್ನೊಂದು ಹಾಡಿಬಿಡು, ಒಂದಾಯ್ತಲ್ಲ ಇನ್ನೊಂದು ಹಾಡಿಬಿಡು. ಇನ್ನೊಂದು ಹಾಡಿದರೆ ಆಗ ಪುನಃ ಕಲ್ಲು ಕರಗೀತಂತೆ. ಕಲ್ಲು ಕರಗಿದರೆ ತಟ್ಟನೆ ನಾರದರು ಎದ್ದು ಆ ತಂಬೂರಿ ತಗೊಂಬಿಟ್ರು. ಹಾಗೆ ಇಂಥ ಒಂದು ಸುಂದರವಾದ ಕಥೆಯನ್ನು ಪೇಜಾವರ ಸ್ವಾಮಿಗಳು ಹೇಳಿದ್ದನ್ನು ನಾನು ನೆನಪಿಸ್ಕೊಳ್ತೇನೆ. ರಾಗತಾಳ ಮೇಳದಲ್ಲಿ ಜಾಣನೋ ಪ್ರವೀಣನೋ ಮುದ್ದು ಮುಖದಾತನು ಮುಖ್ಯ ಪ್ರಾಣನಾಥನು ಸದ್ಗುಣವಂದಿತ ವಾಯುಜಾತನು ರಾಮದೂತನೋ ಮುದ್ದು ಮುಖದಾತನು ಮುಖ್ಯ ಪ್ರಾಣನಾಥನು ಪ್ರಾಣನಾಥನೋ ಪ್ರಾಣನಾಥನೋ.